ರಾಜಕೀಯದಲ್ಲಿ ಈಗ ಏನೇ ಇದ್ರೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆನೇ ಚರ್ಚೆ. ಒಂದು ಕಡೆ ನಾಯಕರು ನಿರಂತರವಾಗಿ ಮಾತನಾಡಿ ಈಗ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ. ಆರಂಭದಲ್ಲಿ ಸಿಎಂ ಬದಲಾವಣೆ ಅಂತ ಹೇಳಿದ್ರು, ಬಳಿಕ ಸಂಪುಟ ಸರ್ಜರಿ ಅಂದ್ರು. ಇದರ ಜೊತೆ ಜೊತೆಗೆ ದಲಿತ ಸಿಎಂ ವಿಚಾರ ಕೂಡ ಮುನ್ನೆಲೆಗೆ ಬಂತು. ಇನ್ನು ಸಿದ್ದು ಪರ ಹುಟ್ಟಿಕೊಂಡಂತ ಅಹಿಂದ ಲಾಬಿ ನಡೀತಾ ಇದೆ. ಇದು ಸಿದ್ದು ಮತ್ತೊಂದು ರಾಜಕೀಯ ದಾಳವನ್ನ ಬಳಸಿದ್ರ? ಹಾಗಿದ್ರೆ ಆ ದಾಳ ಯಾವುದು? ಸಿದ್ದು ಪರ ಹುಟ್ಟಿಕೊಂಡಂತ ಅಹಿಂದ ಲಾಬಿ ಯಾವುದು? ಇವೆಲ್ಲ ಈ ಸ್ಟೋರಿಯಲ್ಲಿ ನೋಡೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ ಕ್ರಾಂತಿಯ ಕಿಚ್ಚು. ಸಿದ್ದು ಮತ್ತೊಂದು ರಾಜಕೀಯ ದಾಳವನ್ನ ಬಳಸಿದ್ರ? ಸಿದ್ದರಾಮಯ್ಯ ಅಹಿಂದ ಅಸ್ತ್ರ, ಡಿಕೆಶಿ ಮೌನ ತಂತ್ರ. ಎದೆಯೊಳಗೆ ಕಿಚ್ಚು, ಹೊರಗೆ ನಗು ಮುಖದಲ್ಲೇ ಒಗ್ಗಟ್ಟು. ಮೈಸೂರಿನಲ್ಲಿ ಸಿದ್ದು ಪರ ಹುಟ್ಟಿಕೊಂಡ ಅಹಿಂದ ಲಾಬಿ. ಸಿದ್ದರಾಮಯ್ಯ ಐದು ವರ್ಷ ಸಿಎಂ ಆಗಿರ್ಬೇಕೆಂದು ಮನವಿ. ಸರ್ಕಾರ ಎರಡೂವರೆ ವರ್ಷ ಪೂರೈಸೋಕೆ ದಿನಗಣನೆ ಶುರುವಾಗಿದೆ. ಅಷ್ಟೇ ವೇಗದಲ್ಲಿ ಕಾಂಗ್ರೆಸ್ನಲ್ಲಿ ಹಲವು ಚರ್ಚೆಗಳು ಹುಟ್ಟಿಕೊಳ್ತಾ ಇದೆ. ಅದರಲ್ಲೂ ರಾಜಕೀಯದ ಮಹಾ ಅಸ್ತ್ರನೇ ಹೊಂದಾಣಿಕೆ. ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ನಡುವೆ ತೆರೆಮರೆಯ ಬಾಂಧವ್ಯ ಹೇಗಿದೆಯೋ ಅದ್ ಗೊತ್ತಿಲ್ಲ. ಡಿ ಕೆ ಮತ್ತು ಸಿದ್ದರಾಮಯ್ಯ ನಡುವಿನ ಹೊರ ಜಗತ್ತಿನ ಕೆಮಿಸ್ಟ್ರಿ ಮಾತ್ರ ಎಲ್ಲಾ ಹುಳುಕನ್ನ ಮುಚ್ಚು ಹಾಕುವಂತಿದೆ. ತಮ್ಮ ಮನಸ್ಸಿನೊಳಗೆ ಕೆಂಡ ಕುದಿಯುತ್ತಿದ್ರು ಡಿಕೆಶಿ ಮಾತ್ರ ನಗ್ನಗ್ತಾನೆ ಸಿಎಂ ಸಿದ್ದರಾಮಯ್ಯಗೆ ಸಾಥನ್ನ ನೀಡ್ತಿದ್ದಾರೆ. ಇನ್ನು ತಮ್ಮ ಕುರ್ಚಿಗೆ ಯಾವ ಗ್ರಹಚಾರ ವಕ್ಕರಿಸುತ್ತೆ ಅಂತ ಗೊತ್ತಿದ್ರು ಕೂಡ ಸಿದ್ದರಾಮಯ್ಯ ಎಲ್ಲಾ ಗೊಂದಲಗಳಿಗೂ ತನ್ನ ನಗುವಿನಿಂದಲೇ ಉತ್ತರವನ್ನ ಕೊಡ್ತಾ ಇದ್ದಾರೆ. ಹೇಗೆ ಸರ್ಕಾರದ ನೌಕೆ ಹೊತ್ತಂತಹ ಈ ಇಬ್ಬರು ಒಂದರ್ಥದಲ್ಲಿ ವಿಷಕಂಠರಾಗಲು ಸಜ್ಜಾಗಿದ್ದಾರೆ.
ಇನ್ನು ತೆರೆಮರೆಯಲ್ಲೇ ಸಿದ್ದರಾಮಯ್ಯ ಅಹಿಂದ ಅಸ್ತ್ರವನ್ನ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಡಿಕೆ ಮಾತ್ರ ಮೌನವೇ ಆಭರಣ ಅಂತ ಮೌನಕ್ಕೆ ಜಾರಿದ್ದಾರೆ. ಹೌದು, ಈಗಾಗಲೇ ಸಿದ್ದರಾಮಯ್ಯರೇ ಐದು ವರ್ಷ ಸಿಎಂ ಆಗಿರ್ಬೇಕು ಅಂತ ಸಿದ್ದು ಬಣ ಕೂಗೆಬ್ಬಿಸಿದೆ. ಈ ಬೆನ್ನಲ್ಲೇ ಅಹಿಂದ ಸಂಘಟನೆಗಳು ಸಿಎಂ ಸಿದ್ದರಾಮಯ್ಯರ ಬೆನ್ನಿಗೆ ನಿಂತಿದೆ. ಹೇಗೆ ಪತ್ರವನ್ನ ಬರೆದು ಪೋಸ್ಟ್ ಮಾಡ್ತಾ ಇರುವಂತಹ ಇವರು ಅಹಿಂದ ಒಕ್ಕೂಟದ ಸದಸ್ಯರು ಸೀದಾ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿಳಾಸಕ್ಕೆ ಪೋಸ್ಟ್ ಅನ್ನ ಕಳಿಸ್ತಿದ್ದಾರೆ. ಈ ಪತ್ರದಲ್ಲಿ ಸಿದ್ದರಾಮಯ್ಯರೇ ಪೂರ್ಣಾವಧಿ ಸಿಎಂ ಆಗಿರ್ಬೇಕು, ನೀವೇ ಮಧ್ಯಪ್ರವೇಶವನ್ನ ಮಾಡಿ ಸಿದ್ದರಾಮಯ್ಯರವರನ್ನೇ ಐದು ವರ್ಷ ಸಿಎಂ ಅಂತ ಡಿಕ್ಲೇರ್ ಮಾಡಿ ಅಂತ ಹೇಳಿ ಪತ್ರವನ್ನ ಬರೆದಿದ್ದಾರೆ. ಅಷ್ಟಕ್ಕೂ ಪತ್ರ ಚಳುವಳಿ ನಡೆದಿರೋದು ಬೇರೆ ಎಲ್ಲೂ ಅಲ್ಲ, ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ. ಒಂದು ಕಡೆ ಅಹಿಂದ ಸಂಘಟನೆಗಳು ಸಿದ್ದರಾಮಯ್ಯರವರೇ ಮುಂದುವರಿಬೇಕು ಅಂತ ಹೇಳಿ ಒತ್ತಾಸೆಯನ್ನ ಕೈ ವರಿಷ್ಠರ ಮುಂದಿಡೋ ಯತ್ನವನ್ನ ಮಾಡ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿ ಕಿಡಿ ಹೊತ್ತಿಸಿ ಯಾರು ಎಷ್ಟೇ ಕೆಣಕಿದ್ರು ಡಿಕೆ ಮಾತ್ರ ರಿಯಾಕ್ಟ್ ಮಾಡದೆ ಮೌನದಲ್ಲೇ ಉತ್ತರವನ್ನ ನೀಡ್ತಾ ಇದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಅಹಿಂದ ದಾಳುವನ್ನ ಉರುಳಿಸಿದ್ದಾರೆ. ಅದೇನೇ ಹೇಳಿ ಡಿಕೆ ಅಂಡ್ ಸಿದ್ದು ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಯಾವ ದಾಳುವನ್ನ ಉರುಳಿಸಿದ್ರು ಹೈಕಮಾಂಡ್ ನಿರ್ಧಾರದ ಮೇಲೆ ಸಿಎಂ ಕುರ್ಚಿ ಆಟ ನಿಂತಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.